ಹಲೋ ಫುಡೀಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಹೊಸ ರೆಸಿಪಿ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ಯಾವುದು ಅಂತ ನೋಡೋಣ. ಇವತ್ತು ಮನೆಯಲ್ಲಿ ಚಿಕನ್ನು ಮತ್ತು ಮೊಟ್ಟೆ ಉಳಿದಿತ್ತು. ಅದರಲ್ಲಿ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಯಾವ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವ, ವಿಡಿಯೋ ಫುಲ್ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. ಮಾಡೋದು ಯಾವ ರೀತಿ ನೋಡ್ಕೊಂಬರೋಣ. ಮೊದಲು ಒಂದು ಸ್ಪೂನ್ 2 ಸ್ಪೂನ್ ಆದ್ರೂ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಅದನ್ನ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಫಸ್ಟು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇಲ್ಲೊಂದು 3ರಿಂದ 4 ತೊಗೊಂಡಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬಾಡಿದ ನಂತರ ಈರುಳ್ಳಿ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಬೇಕಾದ್ರೆ ಒಂದು ಗಮನದಲ್ಲಿಟ್ಕೊಳ್ಳಿ, ಉರಿ ಕಡಿಮೆ ಇರಲಿ. ಉರಿ ಜಾಸ್ತಿ ಇಟ್ಟರೆ ಘಾಟು ಹೊಡೆಯುತ್ತೆ, ಆಮೇಲೆ ಮನೇಲಿರೋರೆಲ್ಲ ಕೆಮ್ಕೊಂಡು ಆಚೆ ಓಡೋಗ್ಬೇಕಾಗುತ್ತೆ. ಸೊ ಉರಿ ಕಡಿಮೆ ಇಟ್ಕೊಂಡು ಮಾಡಿ. ನಂತರ ಈರುಳ್ಳಿ ಹಾಕಿದ ಮೇಲೆ ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಕರಿಬೇವು ಮತ್ತು ಪುದೀನ ಸೊಪ್ಪನ್ನ ಬಾಡ್ಸೋಕ್ಕೆ ಹಾಕಿ. ಈಗ ಅದನ್ನು ನೀಟಾಗಿ ಬಾಡಿಸ್ಕೊಳ್ಳೋಣ. ಇಲ್ಲಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ಇಲ್ಲಿ ನಾನು ಕ್ಯಾಬೇಜ್ ಕೂಡ ಹಾಕಿದ್ದೀನಿ. ಮನೇಲಿ ಕ್ಯಾಬೇಜ್ ಇತ್ತು, ಅದನ್ನು ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಕ್ಯಾಪ್ಸಿಕಮ್ ಅದನ್ನು ಕೂಡ ಉದ್ದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಶೇಪ್ ಬೇಕಾದರೂ ಕಟ್ ಮಾಡಿ ಹಾಕೋಬೋದು, ಇದೇ ಥರನೇ ಹಾಕಬೇಕು ಅಂತ ಏನಿಲ್ಲ. ಇದೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡ ನಂತರ ಎಲ್ಲ ಟೈಮಲ್ಲೂ ಉರಿ ಕಡಿಮೆ ಇರಲಿ, ಫುಲ್ಲು ಫ್ಲೇಮು ಹಾಕೋದು ಬೇಡ. ಈಗ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮೀನ್ಸ್ ಇದು ವೆಜಿಟೇಬಲ್ಸ್ಗೆ ಮಾತ್ರ ಉಪ್ಪು ಹಾಕಿರೋದು ನಾನು. ಇದು ಹಾಕಿದ ಮೇಲೆ ಸ್ವಲ್ಪ ಬಾಡಿಸ್ಕೊಳ್ಳೋ ನೀಟಾಗಿ. ಇವಾಗ ಹಾಕ್ತಾ ಇರೋದು ನಾನು ಮೊಟ್ಟೆ. ಈ ಥರ ಉದ್ದುದಕ್ಕೆ ಹಾಕ್ತಾಯಿದ್ದೀನಿ, ಬಾಯ್ಲ್ ಆಗಿರೋ ಮೊಟ್ಟೆ. ಮತ್ತು ಇದರಲ್ಲಿ ಯೆಲ್ಲೋ ಕಲರ್ ಯೆಲ್ಲೋನ ತೆಗ್ದಿದ್ದೀನಿ. ನಂತರ ಇದನ್ನು ರೆಡಿ ಇರುವಂಥ ಚಿಕನು, ಉಳಿದಿರೋವಂಥ ಚಿಕನು. ಇಲ್ಲಾಂದರೆ ನೀವು ಚಿಕನ್ ಕೂಡ ಹಾಗೇನೂ ಹಾಕೋಬೋದು. ರೆಡಿ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ರೆಡಿ ಇರೋ ಚಿಕನ್ ಹಾಕಿದ್ರೆ ಒಳ್ಳೆಯದು. ಈಗ ಅದನ್ನು ಹಾಕ್ಬಿಟ್ಟು, ಯಾಕೆಂದರೆ ಇದನ್ನು ನಾನು ಉಳಿದಿರೋದಲ್ಲಿ ಟ್ರೈ ಮಾಡ್ತಾಯಿರೋದು, ಆದ್ದರಿಂದ. ಓಕೆ, ಇದೆಲ್ಲ ಆದಮೇಲೆ ನಾನು ಮತ್ತು ಇದಕ್ಕೆ ನಾನು ಬಿಳಿ ಎಳ್ಳನ್ನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು. ಒಗ್ಗರಣೆಗೆ ಹಾಕಿದ್ರೆ ಸಿಡಿದು ಆಚೆನೇ ಹೊರ್ಟೋಗುತ್ತೆ ಅದು. ಆದ್ದರಿಂದ ಇವಾಗ ಹಾಕ್ತಾಯಿದ್ದೀನಿ. ಸ್ವಲ್ಪ ರೋಸ್ಟ್ ಆದರೆ ಸಾಕು, ತರಕಾರಿ ಜೊತೆ ರೋಸ್ಟ್ ಆಗುತ್ತದು. ಸೊ ಈಗ ಅದೆಲ್ಲ ಆದಮೇಲೆ ನೋಡ್ತಾ ಇರ್ಬೋದು, ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ನಾನು ಸೋಯಾ ಸಾಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಇದ್ದರೆ ಹಾಕಿ, ಇಲ್ಲ ಅಂದರೆ ಪರವಾಗಿಲ್ಲ. ಹಾಕು. ಇದಕ್ಕೆ ನಾನು ಇರೋದ್ರಿಂದ ಹಾಕ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಂತರ ನಾನು ಟೊಮೆಟೊ ಸಾಸ್ ಕೂಡ ಹಾಕ್ತಾಯಿದ್ದೀನಿ. ಹಂಗೆ ಸ್ವಲ್ಪ ಒಂದು ಕ್ಯಾಪಷ್ಟು ವೆನಿಗರ್. ಮನೇಲಿ ಇರೋದ್ರಿಂದ ಇದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಕಿದ್ದೀನಿ. ಇದು ಫಸ್ಟ್ ಟೈಮ್ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋದು, ಸೊ ಯಾರೂ ತಪ್ಪು ತಿಳ್ಕೊಬೇಡಿ. ಟ್ರೈ ಮಾಡಿ, ಚೆನ್ನಾಗಿತ್ತಾ ಚೆನ್ನಾಗಿಲ್ವಾ ಅಂತ ನನ್ನ ಪೇಜಲ್ಲಿ FB ಪೇಜಲ್ಲಿ ಹಾಕಿರ್ತೀನಿ. ಒಂದ್ಸಲ ಟ್ರೈ ಮಾಡಿ, ಅಲ್ಲೋಗಿ ನನ್ನ ಫಾಲೋ ಮಾಡಿ, ಹಾಗೆ ಪೇಜ್ನ ಏನು ಅಂತ ಗೊತ್ತಾಗುತ್ತೆ. ಓಕೆ, ಈಗ ಇದೆಲ್ಲ ಆದಮೇಲೆ ಸ್ವಲ್ಪ ರೋಸ್ಟ್ ಆದಮೇಲೆ ನಾನು ಲಾಸ್ಟಲ್ಲಿ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಅದು ತುಂಬ ಸಣ್ಣ ಸ್ಪೂನ್ ಇದ್ದರೆ ಒಂದು 4ರಿಂದ 5 ಸ್ಪೂನ್ ಹಾಕಿ ನೋಡಿಕೊಂಡು ರುಚಿನ ಹಾಕ್ಕೊಳ್ಳಿ. ನಂತರ ಇದೆಲ್ಲ ಆದಮೇಲೆ ನಾನು ಲಾಸ್ಟಲ್ಲಿ ಎಲ್ಲೋ ಹಾಕ್ಕೊಂಡಿದ್ದೀನಿ.
ಈಗ ಫುಲ್ಲು ರೆಡಿಯಾಗಿದೆ ಅದು. ಇಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ರೆಡಿ ಆಗಿದೆ. ಈಗ ಫುಲ್ಲು ಡನ್ ಆಗಿದೆ. ಲಾಸ್ಟಲ್ಲಿ ಒಂದೇ ಒಂದು ಹಾಕಬೇಕು, ನಿಂಬೆ ಹುಳಿ ಹಾಕ್ತಾಯಿದ್ದೀನಿ ಈಗ ಲಾಸ್ಟಲ್ಲಿ. ಕೊತ್ತಂಬರಿ ಸೊಪ್ಪು ಇದ್ದರೆ ದಯವಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ, ಇಲ್ಲಾಂದರೆ ಫುಲ್ ಕಂಪ್ಲೀಟ್ ಆಗೋದೇ ಇಲ್ಲ ಅಡುಗೆ ಕೊತ್ತಂಬರಿ ಸೊಪ್ಪು ಇಲ್ಲಾಂದರೆ. ಈಗ ಟೇಸ್ಟ್ ನೋಡೋ ಸಮಯ ಬಂದಿದೆ. ಬನ್ನಿ ಟೇಸ್ಟ್ ನೋಡಿಬಿಟ್ಟು ಯಾವ ರೀತಿ ಇದೆ ಅಂತ ನಿಮಗೆ ಹೇಳ್ತೀನಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಗೊತ್ತಲ್ಲ, ನೀವು ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.